Ho'oponopono ಕ್ಷಮೆಯ ಶಕ್ತಿ ಮತ್ತು ಆತ್ಮಶೋಧನೆ. ಸಾಂಪ್ರದಾಯಿಕ ಹವಾಯಿಯನ್ ಅಭ್ಯಾಸವಾದ Ho'oponoPono ಮೂಲಕ ಗುಣಪಡಿಸುವ ಮತ್ತು ಸ್ವಯಂ ಅನ್ವೇಷಣೆಯ ಪ್ರಯಾಣಕ್ಕೆ ಸ್ವಾಗತ. ಈ ಸರಳ ಮತ್ತು ಆಳವಾದ ವಿಧಾನವು ನಾಲ್ಕು ಪ್ರಮುಖ ಹಂತಗಳನ್ನು ಒಳಗೊಂಡಿದೆ: ಪಶ್ಚಾತ್ತಾಪ, ಕ್ಷಮೆ, ಕೃತಜ್ಞತೆ ಮತ್ತು ಪ್ರೀತಿ. ಇದು ನಕಾರಾತ್ಮಕ ಶಕ್ತಿಗಳನ್ನು ಶುದ್ಧೀಕರಿಸುವ ಮತ್ತು ಸಂಬಂಧಗಳಲ್ಲಿ ತನ್ನೊಳಗೆ ಸಾಮರಸ್ಯವನ್ನು ಪುನಃಸ್ಥಾಪಿಸುವ ಒಂದು ಮಾರ್ಗವಾಗಿದೆ. ಪಶ್ಚಾತ್ತಾಪ, ಫರ್ಗಿವ್ನೆಸ್. ನನ್ನನ್ನು ಕ್ಷಮಿಸಿ. ನೀವು ಉಂಟು ಮಾಡಿದ ಯಾವುದೇ ಹಾನಿಯನ್ನು ತಿಳಿಯದೆಯೇ ಒಪ್ಪಿಕೊಳ್ಳಿ. ಈ ಹಂತವು ನಿಮ್ಮ ಕಾರ್ಯಗಳಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಬಗ್ಗೆ ಹೇಳುತ್ತೆ. ಕ್ಷಮೆ, ರಿಪೆಂಟೆನ್ಸ್. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಪ್ರಾಮಾಣಿಕ ಹೃದಯದಿಂದ ಕ್ಷಮೆ ಕೇಳಿ. ಇದು ಕೊಡುವವರನ್ನು, ಗಿವರ್, ಮತ್ತು ಸ್ವೀಕರಿಸುವವರನ್ನು, ರಿಸೀವರ್, ಇಬ್ಬರನ್ನು ಮುಕ್ತಗೊಳಿಸುವ ಶಕ್ತಿಯುತ ಕ್ರಿಯೆಯಾಗಿದೆ. ಕೃತಜ್ಞತೆ, ಗ್ರಾಟಿಟ್ಯೂಡ್. ಧನ್ಯವಾದಗಳು. ಗುಣಪಡಿಸುವ ಅವಕಾಶಕ್ಕಾಗಿ ಮತ್ತು ಕಲಿತ ಪಾಠಗಳಿಗಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ. ಇದು ಸಕಾರಾತ್ಮಕ ಶಕ್ತಿಯ ಬಾಗಿಲು ತೆರೆಯುತ್ತದೆ. ಪ್ರೀತಿ, ಲವ್. I love you. ಅತ್ಯಂತ ಶಕ್ತಿಯುತ ಶಕ್ತಿಯಾದ ಪ್ರೀತಿಯೊಂದಿಗೆ ಕೊನೆಗೊಳ್ಳುತ್ತದೆ ಈ ಘೋಷಣೆ. ಇದನ್ನು ಧ್ಯಾನದಲ್ಲಿ ಅಥವಾ ದೈನಂದಿನ ಚಟುವಟಿಕೆಗಳಲ್ಲಿ ನೀವು ಹೋ'ಒಪೊನೊಪೊನೊವನ್ನು ಅಭ್ಯಾಸ ಮಾಡಬಹುದು. ಇದು ಸಂಘರ್ಷಣೆಗಳನ್ನು ಪರಿಹರಿಸುವ ಬಗ್ಗೆ ಮಾತ್ರವಲ್ಲ, ಆಂತರಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮದ ಸ್ಥಿತಿಯನ್ನು ಸಾಧಿಸುವ ಬಗ್ಗೆಯೂ ಆಗಿದೆ. ಈ ಅಭ್ಯಾಸವನ್ನು ಅಳವಡಿಸಿಕೊಳ್ಳಿ ಮತ್ತು ಗುಣಪಡಿಸುವಿಕೆ ಪ್ರಾರಂಭವಾಗಲಿ. Remember, the mantra is simple. I am sorry, please forgive me, thank you, I love you. ನೆನಪಿಡಿ, ಮಂತ್ರವು ಸರಳವಾಗಿದೆ. ಕ್ಷಮಿಸಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಈ ಮಾತುಗಳು ನಿಮ್ಮನ್ನು ಸಾಮರಸ್ಯದ ಮತ್ತು ಸಂತೃಪ್ತಿದಾಯಕ ಜೀವನದ ಕಡೆಗೆ ಕರೆದೊಯ್ಯಲಿ. Repeat this for hundred and eight times. ಇದನ್ನು ನೂರ ಎಂಟು ಸಾರಿ ರಿಪೀಟ್ ಮಾಡಿ. ಕ್ಷಮಿಸಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಧನ್ಯವಾದಗಳು.